ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ಎರಡನೇ ತಿಂಗಳು ಮೂರನೇ ತಿಂಗಳಲ್ಲಿ ಯಾವ ರೀತಿ ಸಿಮ್ಟಮ್ಸ್ ಇದ್ದರೆ ಗಂಡು ಮಗು ಆಗುತ್ತೆ, ಯಾವ ರೀತಿ ಸಿಮ್ಟಮ್ಸ್ ಇದ್ದರೆ ಹೆಣ್ಮಗು ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಎರಡನೇ ತಿಂಗಳು ಅಥವಾ ಮೂರನೇ ತಿಂಗಳು ಈ ಟೈಮಲ್ಲಿ ತುಂಬ ತಲೆನೋವು ಆಗೋದೇ ಇಲ್ಲ ಅನ್ನೋ ರೀತಿ, ಕೆಲವು ಸಲ ಕಣ್ಣತ್ರ ಎಲ್ಲ ನೋವು, ತಲೆ ಫುಲ್ ನೋವ್ತಿದೆ ಅಂತ ಅಂದರೆ ಅಂಥವ್ರಿಗೆ ಖಂಡಿತವಾಗ್ಲೂ ಗಂಡು ಮಗು ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ಅರ್ಥ. ನನಗೆ ಒಂದು ಸ್ಟಾರ್ಟಿಂಗ್ ಒಂದು ತಿಂಗಳಿಂದ ಮೂರು ತಿಂಗಳವರೆಗೂ ಕಂಟಿನ್ಯೂಸ್ಲಿ ಬಿಟ್ಟು ಬಿಟ್ಟು ತಲೆನೋವು ಬರ್ತಾನೆ ಇರ್ ಇತ್ತು. ಅಂದರೆ ನನಗೆ ಯೂಶ್ವಲಿ ಯಾವಾಗಲೂ ಅಷ್ಟು ತಲೆನೋವು ಇರ್ತಾ ಇರಲಿಲ್ಲ, ಅಷ್ಟು ತಲೆನೋವು ಬರ್ತಾನೆ ಇತ್ತು. ಈ ರೀತಿ ಹೇಳ್ತಾರೆ ತಲೆನೋವು ಬಂದರೆ ಅಂದರೆ ಕೆಲವು ಸಲ ಅದು ನಮಗೆ ಇರಿಟೇಟ್ ಅನಿಸುತ್ತಂತೆ. ಅದರಿಂದ ಗಂಡು ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ ಅಂದರೆ ನಮಗೆ ಹೆಡ್ಡೇಕ್ ಜಾಸ್ತಿ ಇರುತ್ತೆ, ತಲೆನೋವು ತಲೆಭಾರ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಎರಡನೇ ವಿಚಾರ ಯಾವುದು ಅಂತ ಅಂದರೆ, ನಿಮಗೇನಾದರೂ ಎರಡನೇ ತಿಂಗಳು ಅಥವಾ ಮೂರನೇ ತಿಂಗಳಷ್ಟರಲ್ಲೇ ಹೊಟ್ಟೆ ಬಂಪ್ ಆಗ್ತಾಯಿದೆ ಅಂತ ಅಂದರೆ, ಅಂದರೆ ಹೊಟ್ಟೆ ಬೆಳವಣಿಗೆ ಆಗ್ತಾಯಿದೆ ಅಂತ ಅಂದರೆ ಅಂಥವ್ರಿಗೆ ಹೆಣ್ಮಗು ಆಗೋ ಸಾಧ್ಯತೆಗಳಿರುತ್ತೆ. ಏನಾದರೂ ನಿಮ್ಮ ಹೊಟ್ಟೆ ನಾರ್ಮಲ್ ಹೇಗೆ ಮೊದಲು ಹೇಗಿತ್ತು ಹಾಗೆ ಮೂರು ತಿಂಗಳವರೆಗೂ ಅದೇ ರೀತಿ ಇತ್ತು ಅಂತ ಅಂದರೆ, ಯಾವುದೇ ರೀತಿ ಬೆಳವಣಿಗೆ ಆಗಿಲ್ಲ ಅಂತ ಅಂದರೆ ಅಂಥವ್ರಿಗೆ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ ಅಂತ. ಹೆಣ್ಮಕ್ಳು ಹೊಟ್ಟೆಲಿದ್ದಾರೆ ಅಂತಂದರೆ ಹೊಟ್ಟೆ ಬೇಗ ಬೆಳವಣಿಗೆ ಆಗುತ್ತೆ, ಗಂಡು ಮಗು ಮಕ್ಕಳು ಹೊಟ್ಟೆಲಿದ್ದಾರೆ ಅಂತ ಅಂದರೆ ಲೇಟಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಾರೆ. ನನಗೂ ಕೂಡ ಫೋರ್ ಮಂತ್ಸ್ವರೆಗೂ ನನಗೆ ಯಾವುದೇ ರೀತಿ ಹೊಟ್ಟೆ ಬೆಳವಣಿಗೆ ಆಗಿರಲಿಲ್ಲ, ಅಂದರೆ ಬೇಬಿ ಬಂಪ್ ಯಾವುದೇ ರೀತಿ ಇರಲಿಲ್ಲ. ಆಫ್ಟರ್ ಫೋರ್ ಮಂತ್ಸ್ ನನಗೆ ಸ್ಟಾರ್ಟ್ ಆಗಿದ್ದು. ಇನ್ನು ಮೂರನೇ ವಿಚಾರ ಹೇಳಬೇಕು ಅಂತ ಅಂದರೆ, ಬೆಳಗ್ಗೆ ಮಾರ್ನಿಂಗ್ ಸಿಕ್ನೆಸ್, ಬೆಳಗ್ಗೆ ಟೈಮ್ ನಮಗೇನಾದರೂ ವಾಮಿಟ್ ಬರಂಗೆ ಆಗಿ ವಾಮಿಟ್ ಬರ್ದೇ ಇದ್ದರೆ ಅದು ಕೂಡ ಗಂಡು ಮಗು ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಅಂತ. ಅಂದರೆ ಏನೇ ಒಂದು ನೋಡಿದ್ರು ನಮಗೆ ವಾಮಿಟ್ ಬರಂಗಾಗುತ್ತೆ, ಯಾವುದೇ ರೀತಿ ಊಟ ಸೇರಲ್ಲ, ಬಟ್ ಬರಲ್ಲ. ಈ ರೀತಿ ಆದರೆ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ. ಇನ್ನು ತೀರಾ ಏನೇ ನೋಡಿದ್ರು ಅಥವಾ ತಿನ್ನಲಿ ತಿನ್ನದೇ ಇರಲಿ ವಾಮಿಟ್ ಮಾಡೇ ಬಿಡ್ತಾರೆ ಅಂತ ಅನ್ನೋರಿಗೆ ಹೆಣ್ಮಗು ಆಗೋ ಚಾನ್ಸಸ್ ತುಂಬಾ ಇರುತ್ತಂತೆ. ಯಾಕೆ ಅಂದರೆ ನನಗೆ ಗಂಡು ಮಗುಲಾಗಲಿ ಹೆಣ್ಮಗುಲಾಗಲಿ ವಾಮಿಟ್ ಯಾವುದೇ ರೀತಿ ಇರಲಿಲ್ಲ. ಇದು ನಾನು ಕೆಲವ್ರ ಹತ್ರ ಕೇಳಿ ತಿಳ್ಕೊಂಡಿರೋದು. ನನಗೆ ಗಂಡು ಮಗುಲಿ ವಾಮಿಟ್ ಬರಂಗಾಗ್ತಿತ್ತು, ಬಟ್ ಬರ್ತಾ ಇರಲಿಲ್ಲ. ಆದರೆ ಎರಡು ಹೆಣ್ಮಕ್ಳಲ್ಲೂ ನನಗೆ ಯಾವುದೇ ರೀತಿ ವಾಮಿಟ್ ಆಗಲಿ ಅಥವಾ ಬರಂಗಾಗಲಿ ಬರಂಗೆ ಆಗದೇ ಇರಲಿ, ಈ ರೀತಿ ಆಗಿ ಆಗಿರೋದೇ ನನಗೆ ಗೊತ್ತಾಗಿಲ್ಲ. ಮೂರನೇ ಮಗುಲಿ ಮಾತ್ರ ವಾಮಿಟ್ ಬರಂಗೆ ಆಗ್ತಿತ್ತು, ಬಟ್ ಬರ್ತಾ ಇರಲಿಲ್ಲ. ಇನ್ನು ಕೆಲವ್ರಿಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ಕೇಳಿ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಮತ್ತು ದೊಡ್ಡೋರು, ವಯಸ್ಸಾದ ಅಜ್ಜಿದಿರಾಗಿರ್ಬೋದು ಅಥವಾ ತುಂಬ ಜನಕ್ಕೆ ಗಂಡು ಮಗು ಆಗಿರೋರು ಸಿಮ್ಟಮ್ಸ್ ಇರ್ಬೋದು, ಇಂಥವರಿಂದ ನಾನು ಕೇಳಿ ತಿಳ್ಕೊಂಡು ಹೇಳ್ತಾ ಇದ್ದೀನಿ.
ಇನ್ನು ಕೆಲವ್ರಿಗೆ ಯಾವುದೇ ರೀತಿ ಊಟ ತಿಂದಾಗ ಜೀರ್ಣ ಆಗಲ್ಲ, ಆಗಾಗ ಎದೆ ಉರಿ ಅಥವಾ ಪ್ರೈವೇಟ್ ಪಾರ್ಟ್ಸ್ ಏನಾದರೂ ಪೇನ್ ಆಗ್ತಿತ್ತು ಅಂತ ಅಂದರೆ ಅಂಥವ್ರಿಗೂ ಕೂಡ ಗಂಡು ಮಗು ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಅರ್ಥ. ಅದು ನಮಗೆ ಎರಡನೇ ತಿಂಗಳಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ನಮಗೆ ಡೆಲಿವರಿ ಟೈಮ್ ಹತ್ತತ್ರ ಬರೋ ಟೈಮಲ್ಲಿ ಏಯ್ಟ್ ಸೆವೆನ್ ಮಂತ್ಸಿಂದ ನಮಗೆ ಪ್ರೈವೇಟ್ ಪ್ಲೇಸ್ ನೋವಾಗೋ ಚಾನ್ಸಸ್ ಇರುತ್ತೆ. ಆದರೆ ಗಂಡು ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳವಣಿಗೆ ಆಗ್ತಿದೆ ಅಂತ ಅಂದರೆ ನಮಗೆ ಸೆಕೆಂಡ್ ಮಂತ್ ಅಥವಾ ತರ್ಡ್ ಮಂತಲ್ಲೇ ನಮಗೆ ಗೊತ್ತಾಗ ಗೊತ್ತಾಗುತ್ತೆ. ನೀವು ಕೂಡ ಅಬ್ಸರ್ವ್ ಮಾಡ್ಬೋದು. ಇನ್ನು ಕೆಲವ್ರಿಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ಅಥವಾ ಆರಾಮಾಗಿ ಇರ್ತಾರೆ ಅಂಥವ್ರಿಗೂ ಕೂಡ ಬಾಯ್ ಬೇಬಿ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಯಾವುದೇ ರೀತಿ ಟಯರ್ಡ್ನೆಸ್, ಕೆಲಸ ಮಾಡೋಕ್ಕೆ ಉತ್ಸಾಹ ಇರುತ್ತೆ, ಮತ್ತು ಏನೇ ಒಂದು ಹೋಗಬೇಕು ಅಂತಂದ್ರೂ ಉತ್ಸಾಹ ಇರುತ್ತೆ. ಇಂಥವ್ರಿಗೂ ಕೂಡ ಬಾಯ್ ಬೇಬಿ ಆಗೋ ಚಾನ್ಸಸ್ ಇರುತ್ತೆ. ಗ ತುಂಬ ಟಯರ್ಡ್ನೆಸ್ಸು ಆಗೋದೇ ಇಲ್ಲ, ಸುಸ್ತು, ಹಿಂಸೆ ಆಗ್ತಾಯಿದೆ, ಇರಿಟೇಟ್ ಆಗ್ತಾಯಿದೆ ಅಂತ ಈ ರೀತಿ ಫೀಲ್ ಆಗ್ತಾಯಿದೆ ಅಂತ ಅಂದರೆ ಅಂಥವ್ರಿಗೆ ಗರ್ಲ್ ಬೇಬಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಯೂರಿನ್ ಕಲರು ಅಷ್ಟೇ, ಇದು ತುಂಬ ಇಂಪಾರ್ಟೆಂಟ್ ಕೂಡ. ಯೂರಿನ್ ಕಲರು ಅಷ್ಟೇ, ಯೂರಿನ್ ಏನಾದರೂ ತುಂಬ ಡಾರ್ಕ್ನೆಸ್ ಆಗಿದ್ದು ಅಥವಾ ಬಬಲ್ಸ್ ಬಬಲ್ಸ್ ಈ ರೀತಿ ಏನಾದರೂ ಬರ್ತಿದೆ ಅಂತ ಅಂದರೆ ಅಂಥವ್ರಿಗೆ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ. ತುಂಬ ಯೆಲ್ಲೋಯಿಶ್ ಆಗಿ ಇಂಥ ಈ ರೀತಿ ಯೂರಿನ್ ಬರ್ತಾಯಿದೆ ಅಂತಂದರೂ ಅಂಥವ್ರಿಗೆ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ. ನಾರ್ಮಲಾಗಿ ವೈಟಿಶ್ ಹೋಗ್ತಾಯಿದೆ ಅಂತ ಅಂದರೆ ಅಂಥವ್ರಿಗೆ ಹೆಣ್ಮಗು ಆಗೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂದರೆ ನಾವು ಈ ಟೈಮಲ್ಲಿ ಏನಿಲ್ಲ ಅಂತ ಅಂದರೂ ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿಲೇಬೇಕು, ಕುಡಿತೀವಿ. ಯಾವುದೇ ರೀತಿ ಹೀಟ್ ಆಗಲಿ ಅಥವಾ ಉಷ್ಣತೆ ಆಗಲಿ ಇರೋದಿಲ್ಲ. ಅದರಿಂದ ನಾವು ಈ ಟೈಮಲ್ಲಿ ತುಂಬ ಸೂಕ್ಷ್ಮವಾಗಿ ಚೆಕ್ ಮಾಡ್ಬೋದು, ಯೂರಿನ್ ಯಾವ ಕಲರ್ ಇದೆ ಅಂತ ಆರಾಮಾಗಿ ಚೆಕ್ ಮಾಡ್ಬೋದು. ನೀವು ಒಂದ್ಸಲ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ಕೆಲವ್ರಿಗೆ ಯಾವ ರೀತಿ ಆಗುತ್ತೆ ಅಂತ ಅಂದರೆ, ಹೆಣ್ಮಗು ಹೊಟ್ಟೇಲಿ ಬೆಳೀತಾ ಇದೆ ಅಂತ ಅಂದರೆ ಅಂಥವ್ರಿಗೆ ಜಾಸ್ತಿ ನಿದ್ದೆ ಬರುತ್ತೆ. ಅಂದರೆ ಒಂದು ಮೊದಲನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳಲ್ಲಿ ಇಂಥ ಟೈಮಲ್ಲಿ ತುಂಬ ಸುಸ್ತಾಗೋ ಅಂಥವ್ರಿಗೆ ಜಾಸ್ತಿ ನಿದ್ದೆ ಮಾಡ್ತಾರೆ, ಅಂಥವ್ರಿಗೆ ಹೆಣ್ಮಗು ಆಗೋ ಚಾನ್ಸಸ್ ಇರುತ್ತೆ. ಇನ್ನು ತುಂಬ ಅಷ್ಟು ನಾರ್ಮಲಾಗಿ ಯಾವ ಟೈಮಿಗೆ ನಾವು ನಿದ್ದೆ ಮಾಡ್ತಾಯಿದ್ವಿ ಅಥವಾ ಎಷ್ಟು ಬೇಕಷ್ಟು ನಿದ್ದೆ ಮಾಡ್ತಾಯಿದ್ವಿ, ಈ ರೀತಿ ನಿದ್ದೆ ಪ್ರ ಸಮ ಪ್ರಮಾಣವಾಗಿ ಇದ್ದರೆ ಇಂಥವ್ರಿಗೆ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಗಂಡು ಮಕ್ಕಳು ಹೊಟ್ಟೆಲಿದ್ದಾರೆ ಅಂತ ಅಂದರೆ ಅಷ್ಟು ನಿದ್ದೆ ಬರೋಲ್ಲ, ನಾರ್ಮಲಾಗಿ ನಿದ್ದೆ ಬರುತ್ತೆ. ಹೆಣ್ಮಕ್ಳಿಗೆ ತುಂಬ ಸುಸ್ತಾಗೋದು, ಹಿಂಸೆ ಆಗೋದು ಈ ರೀತಿ ಆಗ್ತಾ ಇರುತ್ತಲ್ಲ, ಅದರಿಂದ ಜಾಸ್ತಿ ನಿದ್ದೆ ಬರ್ಬೆ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಕೊನೆಯದಾಗಿ ಫುಡ್ ಕ್ರೇವಿಂಗ್ ಅಂದರೆ ನಮಗೆ ಏನು ಎರಡನೇ ತಿಂಗಳು ಮೂರನೇ ತಿಂಗಳಲ್ಲಿ ಯಾವ ರೀತಿ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ ಅಂತ ಅಂದರೆ ಅಷ್ಟು ಊಟನೇ ಸೇರ್ತಾ ಇರಲ್ಲ, ಆದರೆ ನಮಗೆ ಏನು ಇಷ್ಟ ಇರಲ್ಲ ಅದನ್ನು ನಮಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ರೀತಿ ನಮಗೇನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ ಅಂದರೆ ಅದು ನಮಗೆ ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿನೇ ಇದೆ ಅಂತ ಅರ್ಥ. ನಮಗೆ ಯಾವ ಊಟಗಳು ಇಷ್ಟ ಇರಲ್ಲ ಆ ಊಟಗಳು ನಮಗೆ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ಇಷ್ಟ ಆಗುತ್ತೆ. ಅದೇ ಹೆಣ್ಮಕ್ಳಿಗೆ ಇಷ್ಟ ಇರುತ್ತೆ, ಇನ್ನು ಕೆಲವೊಂದೊಂದು ಇಷ್ಟ ಆಗೋ ಜಾ ಹೆಣ್ಮಕ್ಳಲ್ಲಿ ಬಯಕೆಗಳು ಜಾಸ್ತಿ, ತುಂಬ ತಿನ್ನಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಅನ್ನೋ ಆಸೆಗಳು ಜಾಸ್ತಿ ಇರುತ್ತೆ ಹೆಣ್ಮಕ್ಳು ಹೊಟ್ಟೆಲಿ ಬೆಳೀತಾ ಇದ್ದರೆ. ಗಂಡು ಮಕ್ಳು ಹೊಟ್ಟೆಲಿ ಬೆಳೀತಾ ಇದ್ದರೆ ನಮಗೆ ಯಾವ ಊಟ ಇಷ್ಟ ಇರಲ್ಲ ಆ ಊಟನ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಇಷ್ಟು ಕೂಡ ನನಗೆ ಆಗಿರೋ ಒಂದು ಎಕ್ಸ್ಪೀರಿಯೆನ್ಸಿಂದ ಹೇಳಿದ್ದೀನಿ. ಮತ್ತು ಇನ್ನೂ ಕೆಲವ್ರಿಗೆ ಗೊತ್ತಿರೋಂಥ ವಿಚಾರಗಳನ್ನ ನಾನು ತೊಗೊಂಡು ಕಲೆಕ್ಟ್ ಮಾಡಿ ಹೇಳಿದ್ದೀನಿ. ಕೆಲವೊಂದು ನನಗೆ ಹೊಟ್ಟೆಲಿ ಗಂಡು ಮಗು ಬೆಳೀತಾ ಇರ್ಬೇಕಾದ್ರೆ ಯಾವ ರೀತಿ ಅನ್ನಿಸ್ತಿತ್ತು ಅದನ್ನು ಹೇಳಿದ್ದೀನಿ ಅಷ್ಟೇ. ನಿಮಗೂ ಇದೇ ರೀತಿ ಆಗುತ್ತೆ ಅಂತ ಏನಲ್ಲ. ಎಲ್ಲರಿಗೂ ಗಂಡು ಯಾರೆಲ್ಲ ಗಂಡು ಮಗು ಬೇಕು ಅಂತ ಅನ್ಕೋತಾ ಇರ್ತೀರ ಅವ್ರಿಗೆಲ್ಲರಿಗೂ ಗಂಡು ಮಗು ಆಗಲಿ, ಯಾರೆಲ್ಲರಿಗೂ ಹೆಣ್ಮಗು ಬೇಕು ಅಂತ ಇರ್ತೀರ ಅವರೆಲ್ಲರಿಗೂ ಹೆಣ್ಮಗು ಆಗಲಿ. ಹೀಗೆ ಸಪೋರ್ಟ್ ಮಾಡಿ. Thank you.